ಅಮ್ಮಂದಿರು ಮಾಡ್ತಿರ್ತಕ್ಕಂತಹದ್ದು ಸೌಟಲ್ಲಿ ಒಗ್ಗರಣೆ ಕೊಡೋದು, ಅದನ್ನ ಇವಾಗ ನಾನು ಪಾಲಿಸ್ತಾ ಇದ್ದೀನಿ. ಈ ಒಂದು ರೆಸಿಪಿಗೆ ಏನಿಲ್ಲ ಅಂತಂದ್ರೆ ನೀವು ತುಂಬಾ ಟೈಮ್ ತಗೊಂಡ್ ಮಾಡ್ತೀನಿ ಅಂತಂದ್ರೆ ಒಂದು 5 ನಿಮಿಷ ಆಗ್ಬೋದೇನೋ ಅಷ್ಟೇ. ಯಾಕಂತ ಹೇಳಿದ್ರೆ 5 ನಿಮಿಷದಲ್ಲಿ ಆಗುವಂತ ರೆಸಿಪಿ ತುಂಬಾ ಟೇಸ್ಟಿ ಆಗಿರುತ್ತೆ. ಆ ಮ್ಯಾಂಗೋಲಿರೋ ಸ್ವೀಟ್ನೆಸ್ಸೇ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. 70% ಈ ರೆಸಿಪಿ ಕೆಲಸ ಆಗೋಯ್ತು. ಈಗ ನಮ್ಮ ರೆಸಿಪಿ 95% ಡನ್, ಇನ್ನು 5% ಇದೆ. ಪೇರೆಂಟ್ಸ್ ಇಂದ ಕಲ್ತಿರ್ತಕ್ಕಂತಹ ಒಂದು ವಿದ್ಯೆ, ಸಡನ್ ಆಗಿ ಬಾಂಡ್ಲಿ ಸಿಗದೆ ಇದ್ದಾಗ ಸೌಟ್ನೇ ಒಲೆ ಮೇಲೆ ಇಟ್ಟು ಅದಕ್ಕೆ ಒಗ್ಗರಣೆ ಕೊಡೋದು, ಮ್ಯಾಂಗೋ ಅಲ್ಲಿ ಇನ್ಸ್ಟೆಂಟ್ ಆಗಿ ಮಾಡುವಂತಹ ಒಂದು, ಇದಕ್ಕೆ ಏನಂತ ಹೆಸರಿಡೋಣ? ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ನೆಂಟ್ರೆ, ರಾಘುಸ್ ಕಿಚನ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಘವೇಂದ್ರ. ಇವತ್ತಿನ ನಮ್ಮ ಎಪಿಸೋಡ್ ಅಲ್ಲಿ ಈ ಸೀಸನ್ ಅಂತ ಹೇಳಿದ್ರೆ ಮ್ಯಾಂಗೋ ಸೀಸನ್ ಅಲ್ಲಿ ಎಲ್ರಿಗೂ ಮಾವಿನ ಹಣ್ಣು ತಿಂತಾನೇ ಇರ್ತಾರೆ. ಬಟ್ ಇಮಿಡಿಯೇಟ್ ಆಗಿ ಮಾಡುವಂತ ರೆಸಿಪಿ, ಮಾವಿನ ಹಣ್ಣಿದ್ರೂ ಕೂಡ ನೀವು ಮನೆಯಲ್ಲಿ ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ಅಂತ ಸ್ವಾದಿಸ್ತಾ ತಿನ್ನೋ ಅಂತ ರೆಸಿಪಿ ವಿತ್ ಇನ್ 2 ಮಿನಿಟ್ಸ್ ಅಲ್ಲಿ ಆಗತ್ತೆ. ಅದನ್ನ ಹೇಗೆ ಮಾಡಬೇಕು ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ಇಂಗ್ರೀಡಿಯೆಂಟ್ಸ್ ನ ಬರ್ಕೊಳ್ಳಿ. ಮಾವಿನ ಹಣ್ಣು, ಹಸಿಮೆಣಸಿನಕಾಯಿ, ಜೀರಿಗೆ, ಒಗ್ಗರಣೆಗೆ ಸಾಸಿವೆ ಹಾಗೆ ಕರಿಬೇವು. ಈಗ ಮಾವಿನ ಹಣ್ಣನ್ನ ಸಿಪ್ಪೆ ಸಮೇತವಾಗಿ ಬಿಡಿಸ್ಬೇಕು. ಬನ್ನಿ. ಎಲ್ಲ ಸಿಪ್ಪೆನೂ ಕ್ಲೀನ್ ಆಗಿ ಪೀಲ್ ಮಾಡಿ ಇಟ್ಟಿದೀವಿ ಇಲ್ಲಿ ನೋಡಿ. ಈಗ ಅದಕ್ಕೆ ನೀರನ್ನ ಒಂದ್ ಸ್ವಲ್ಪ ಆಡ್ ಮಾಡಿ ಸಿಪ್ಪೆಲ್ಲಿರೋ ಆ ಒಂದು ಮಾವಿನ ಹಣ್ಣಿನ ರಸನ ತೆಗೆದ್ಬಿಡೋಣ. ನೋಡಿ, ಇದನ್ನ ಮಾವಿನ ಹಣ್ಣಿನ ಸಿಪ್ಪೆನ ಚೆನ್ನಾಗಿ ನೀರಲ್ಲಿ ಮ್ಯಾಶ್ ಮಾಡಬೇಕು. ಮಾವಿನ ಹಣ್ಣುಗಳನ್ನ ಒಂದು ಬೌಲಿಗೆ ಹಾಕೊಂಡು ಸಿಪ್ಪೆ ವಾಶ್ ಮಾಡಿರ್ತೀವಲ್ಲ ನೀರು, ಅದನ್ನು ಸಹಿತ ಮಾವಿನ ಹಣ್ಣಿಗೆನೆ ಹಾಕೋಬೇಕು. ಆ್ಯಂಡ್ ಮಾವಿನ ಹಣ್ಣನ್ನು ಲೈಟಾಗಿ, ತುಂಬ ಅಲ್ಲ, ಸ್ವಲ್ಪ ಸ್ಮ್ಯಾಶ್ ಮಾಡಿ, ಚೂರು ಲೈಟಾಗಿ. 70% ಈ ರೆಸಿಪಿ ಕೆಲಸ ಆಗೋಯ್ತು, ಬರೀ 30% ಇದೆ. ಅದೇನು ಅಂತ ಬನ್ನಿ ನೋಡೋಣ. 3 ಹಸಿಮೆಣಸು ಹಾಕೊಳ್ತಾ ಇದ್ದೀನಿ ಅದಕ್ಕೆ. ಆ್ಯಂಡ್ ಒಂದು ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕುಟ್ಕೋಬೇಕು.
ಈಗ ಜಜ್ಜಿರೋ ಒಂದು ಏನಿದೆಯೋ ಹಸಿಮೆಣಸಿನ್ಕಾಯಿ ಹಾಗೂ ಜೀರಿಗೆನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಅಂಡ್ ಅದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಮ್ಮ ರೆಸಿಪಿ 95% ಡನ್, ಇನ್ನು 5% ಇದೆ. ಬನ್ನಿ ಅದೇನು ಅಂತ ನೋಡೋಣ. ಏನಿಲ್ಲ, ಆ 5% ಏನು ಅಂತ ಹೇಳಿದ್ರೆ ಒಂದು ಒಗ್ಗರಣೆ ಕೊಟ್ಬಿಡೋದು. ಅಷ್ಟೊಂದು ಸ್ವಲ್ಪ ಇದು ನಮ್ಮ ಅಮ್ಮಂದಿರು ಮಾಡ್ತಿರ್ತಕ್ಕಂತಹದ್ದು ಸೌಟಲ್ಲಿ ಒಗ್ಗರಣೆ ಕೊಡೋದು, ಅದನ್ನ ಇವಾಗ ನಾನು ಪಾಲಿಸ್ತಾ ಇದ್ದೀನಿ. ಈಗ ಅದಕ್ಕೆ ನಾವು ಸ್ಟವ್ನ ಲೈಟಾಗಿ ಹಚ್ಕೊಂಡ್ಬಿಡೋಣ. ನೋಡಿ, ಇದೆಲ್ಲ ಪೇರೆಂಟ್ಸ್ ಇಂದ ಕಲ್ತಿರ್ತಕ್ಕಂತಹ ಒಂದು ವಿದ್ಯೆ. ಸಡನ್ ಆಗಿ ಬಾಂಡ್ಲಿ ಸಿಗದೆ ಇದ್ದಾಗ ಸೌಟ್ನೇ ಒಲೆ ಮೇಲೆ ಇಟ್ಟು ಅದಕ್ಕೆ <laughs> ಒಗ್ಗರಣೆ ಕೊಡೋದು. ಇವಾಗ ಎಣ್ಣೆ ಕಾಯ್ತಿದ್ದ ಹಾಗೇನೆ ಸ್ವಲ್ಪ ಚಿಟಪಟ ಚಿಟಪಟ ಅನ್ಬೇಕು. ಎಣ್ಣೆ ಸ್ವಲ್ಪ ಕಾಯ್ತಿದ್ದಂಗೆನೆ ಒಂದು ಚೂರು ನೋಡಿ ಜೀರಿಗೆನ ಹಾಕೊಂತ ಇದ್ದೀನಿ. ಜೀರಿಗೆ ಚಿಟ ಪಟ ಚಿಟ. ಆ ಒಂದು 5% ಹಾಗೆ ಹೋಯ್ತು. ಇದನ್ನ ಅದಕ್ಕೆ ಹಾಕ್ಬಿಟ್ರಾಯ್ತು. ಹಾ, ಓಕೆ ಓಕೆ ಓಕೆ. ಈ ಒಂದು ರೆಸಿಪಿಗೆ ಏನಿಲ್ಲ ಅಂತಂದ್ರೆ ನೀವು ತುಂಬಾ ಟೈಮ್ ತಗೊಂಡ್ ಮಾಡ್ತೀನಿ ಅಂತಂದ್ರೆ ಒಂದು 5 ನಿಮಿಷ ಆಗ್ಬೋದೇನೋ ಅಷ್ಟೇ. ಯಾಕಂತ ಹೇಳಿದ್ರೆ 5 ನಿಮಿಷದಲ್ಲಿ ಆಗುವಂತ ರೆಸಿಪಿ ತುಂಬಾ ಟೇಸ್ಟಿ ಆಗಿರುತ್ತೆ. ನಾನು ಇವಾಗ ನಿಮ್ಗೆ ಅದನ್ನ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ.
ಬಿಸಿ ಬಿಸಿ ಆ ಖಾರ ಹಿಂಗೆ ಈ ಕಾಂಬಿನೇಷನ್ ಚೆನ್ನಾಗಿ ಕಂಡ್ರೆ, ಯಾಕಂದ್ರೆ ಆ ಮ್ಯಾಂಗೋಲಿರೋ ಸ್ವೀಟ್ನೆಸ್ಸೇ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಅಮೇಸಿಂಗ್ ಕಾಂಬಿನೇಷನ್ ಇದು. ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ನಾವು ತಿಂತಾ ಇದ್ರೆ ತಿಂತಾ ಇದ್ರೆ ತಿಂತಾ ಇದ್ರೆ ಎಷ್ಟು ಅನ್ನ ತಿಂತೀರಂತ ನಿಮ್ಗೆ ಐಡಿಯಾನೇ ಇರಲ್ಲ, ಅಷ್ಟು ಟೇಸ್ಟಿಯೆಸ್ಟ್. ನನ್ನ ಫೇವ್ರೆಟ್ ಮ್ಯಾಂಗೋ ಅಲ್ಲಿ ಇನ್ಸ್ಟೆಂಟ್ ಆಗಿ ಮಾಡುವಂತಹ ಒಂದು, ಇದಕ್ಕೆ ಏನಂತ ಹೆಸರಿಡೋಣ, ಸ್ಪೈಸಿ ಮ್ಯಾಂಗೋ ಅಂತ ಇಟ್ಬಿಡೋಣ. ಯಾಕಂತ ಹೇಳಿದ್ರೆ ಮಾವಿನ ಹಣ್ಣು ಸ್ಪೈಸಿ ಆಗಿರೋದು, ಆ ಫ್ಲೇವರೇ ಡಿಫ್ರೆಂಟ್. ನೀವು ಇವಾಗ್ಲೇ ನಿಮ್ಮ ಮನೇಲಿ ಈ ಸೀಸನ್ ಅಲ್ಲಿ ಮಾವಿನ ಹಣ್ಣು ಇದ್ದೇ ಇರುತ್ತೆ. ಮನೇಲಿ ಯಾರು ಇಲ್ಲ ಅಂತಂದ್ರೆ ಒಂದೆರಡು ಮಾವಿನ ಹಣ್ಣನ್ನು ತಗೊಂಡು ಟಕ ಟಕ ಅಂತ ಸಿಪ್ಪೆ ಸುಲಿದು ಮಾಡ್ಬಿಟ್ಟು ಒಗ್ಗರಣೆ ಹಾಕೊಂಡು ತಿಂತಾ ಇರ್ರಿ. ಯಾರಿಗ್ಯಾರಿಗೆ ಈ ರೆಸಿಪಿ ತುಂಬಾ ಇಷ್ಟ ಆಯ್ತು ಅನ್ನೋರು ನಮ್ಗೆ ಕಮೆಂಟ್ ಅಲ್ಲಿ ತಿಳಿಸಿ, ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇನ್ನು ಯಾವ ಯಾವ ರೆಸಿಪೀಸ್ಗಳು ನಾವು ಮಾಡ್ಬೇಕು ಅಂತ ನೀವು ಅನ್ಕೊಂಡಿದ್ದೀರೋ ಅದನ್ನು ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಇನ್ನು Raghu's Kitchen ಅನ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ಹೊಸ ಹೊಸ ರೆಸಿಪೀಸ್ಗಳು ನಿಮ್ಗೆ ಟಾಕ್ ಅಂತ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಬೆಲ್ ಐಕಾನ್ ಒತ್ತೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ. ಬಾಯ್, ಲವ್ you all, ನಮಸ್ತೆ.